ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಈಗ ನಾನು ಹೇಳ್ತಾ ಇರೋ ಒಂದು ಸುದ್ದಿ ಎಸ್ಪೆಷಲಿ ರೈತರಿಗೆ. ಇದು ರೈತರಿಗೆ ಒಂಥರ ಸಂತಸ ಮೂಡಿಸುತ್ತೆ, ಆದರೆ ಸ್ವಲ್ಪ ಬೇಜಾರ್ ಕೂಡ ಆಗತ್ತೆ. ಅದೇನು ತಿಳ್ಕೊಳ್ಳೋಣ ಬನ್ನಿ. Siddaramaiah ಸರ್ಕಾರದಿಂದ ಐವತ್ತು ಸಾವಿರ ರೂಪಾಯಿವರೆಗಿನ ರೈತರ ಸಾಲ ಮನ್ನಾ. ಹೌದು, ಕೊನೆಗೂ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ರೈತರ ಸಾಲ ಮನ್ನಾ ಮಾಡಲಿದೆ. ಇದಕ್ಕಾಗಿ ಶೀಘ್ರವಾಗಿ ಆದೇಶವನ್ನ ಹೊರಡಿಸಿರೋದಾಗಿ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಎಲ್ಲಾ ಸಹಕಾರಿ ಬ್ಯಾಂಕ್ಗಳಲ್ಲಿನ ಜೂನ್ ಇಪ್ಪತ್ತರವರೆಗೆ ಪಡೆದಿರುವ ಸಾಲದಲ್ಲಿ ಐವತ್ತು ಸಾವಿರ ರೂಪಾಯಿ ಮೊತ್ತವನ್ನ Karnataka ಸರ್ಕಾರ ಮನ್ನಾ ಮಾಡಲಿದೆ. ಇದರಿಂದ Karnataka ಸರ್ಕಾರದ ಬೊಕ್ಕಸಕ್ಕೆ ಒಟ್ಟು ಎಂಟು ಸಾವಿರದ ನೂರ ಅರವತ್ತೇಳು ಕೋಟಿ ಹೆಚ್ಚುವರಿ ಹೊರೆ ಬೀಳಲಿದೆ. ಸಾಲ ಮನ್ನಾದಿಂದ Karnataka ದಲ್ಲಿನ ಇಪ್ಪತ್ತೆರಡು ಲಕ್ಷ ಇಪ್ಪತ್ತೇಳು ಸಾವಿರದ ಐನೂರ ಆರು ರೈತರಿಗೆ ಅನುಕೂಲವಾಗಲಿದೆ. Siddaramaiah ನವರ ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಬಜೆಟ್ ಮಂಡಿಸಿದಾಗಿಂದ ರೈತರ ಸಾಲ ಮನ್ನಾ ಮಾಡುವಂತೆ ಒತ್ತಾಯ ಕೇಳಿ ಬಂದಿತ್ತು. ಈ ಸಂದರ್ಭದಲ್ಲಿ Siddaramaiah ನವರು ಕೇಂದ್ರ ಸರ್ಕಾರ ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲ ಮನ್ನಾ ಮಾಡಿದ್ರೆ ತಾನು ಸಾಲ ಮನ್ನಾ ಮಾಡೋದಾಗಿ ಹೇಳಿದ್ರು. ಇದೀಗ Siddaramaiah ರಾಜ್ಯ ಸರ್ಕಾರ ಸಾಲ ಮನ್ನಾ ಮಾಡೋದಾಗಿ ಘೋಷಿಸಿದ್ದಾರೆ. ಸಾಲ ಮನ್ನಾ ಮಾಡಿದ Siddaramaiah ನವರಿಗೆ ಕಾಂಗ್ರೆಸ್ ನಾಯಕರು ಅಭಿನಂದನೆ ಸಲ್ಲಿಸಿದ್ದಾರೆ. ಮಾತ್ರವಲ್ಲ, ವಾಣಿಜ್ಯ ಬ್ಯಾಂಕುಗಳಲ್ಲಿನ ಸಾಲ ಮನ್ನಾ ಮಾಡುವಂತೆ ಕೇಂದ್ರ ಸರ್ಕಾರವನ್ನ ಕಾಂಗ್ರೆಸ್ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಈ ಹಿಂದೆ ಕಾಂಗ್ರೆಸ್ ಆಡಳಿತವಿರುವ Punjab ಸರ್ಕಾರ ರೈತರ ಸಾಲ ಮನ್ನಾ ಮಾಡುತ್ತಿದ್ದಂತೆ Karnataka ದಲ್ಲೂ ಸಾಲ ಮನ್ನಾ ಮಾಡುವಂತೆ ತೀವ್ರ ಒತ್ತಡ ಕೇಳಿ ಬಂದಿತ್ತು. ಇದೀಗ ಕೊನೆಗೂ ಮುಖ್ಯಮಂತ್ರಿ Siddaramaiah ನವರು ಸಾಲ ಮನ್ನಾ ಮಾಡಿದ್ದಾರೆ. ಈ ಹಿಂದೆ Uttarpradesh, Punjab ಗಳಲ್ಲಿ ರೈತರ ಸಾಲ ಮನ್ನಾ ಮಾಡಲಾಗಿತ್ತು. ಇನ್ನು Maharashtra, ತಮಿಳುನಾಡು ಮತ್ತು Madhyapradesh ದಲ್ಲೂ ಸಾಲ ಮನ್ನಾ ಬೇಡಿಕೆ ತೀವ್ರವಾಗಿದೆ. ಕಳೆದ ಋತುವಿನಲ್ಲೇ ದೇಶದಾದ್ಯಂತ ಬರಗಾಲ ತಾಂಡವವಾಡ್ತಾ ಇತ್ತು. ಹೀಗಾಗಿ ದೇಶದಾದ್ಯಂತ ಸಾಲ ಮನ್ನಾ ಬೇಡಿಕೆ ಕೇಳಿ ಬಂದಿತ್ತು. ಇದೀಗ ಒಂದೊಂದಾಗಿ ರಾಜ್ಯಗಳು ಸಾಲ ಮನ್ನಾ ಮಾಡ್ತಾ ಬರ್ತಾ ಇದೆ. ಫೈನಲಿ ನಮ್ Siddaramaiah ನವ್ರಿಗೆ ಅದ್ಯಾವ ದೇವ್ರ ಪ್ರತ್ಯಕ್ಷ ಆಗಿ ಅದೇನ್ ಒಳ್ಳೆ ಬುದ್ಧಿ ಕೊಟ್ರೋ ಗೊತ್ತಿಲ್ಲ, ಕೊನೆಗೂ ಐವತ್ತು ಸಾವಿರ ರೂಪಾಯಿವರೆಗೂ ರೈತರ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಖಂಡಿತ ಇದು ಕಡಿಮೆ ಮೊತ್ತ ಅಂತಾನೆ ಹೇಳ್ಬೇಕು. ಬಟ್ ಎನಿವೇಸ್, ಏನು ಇಲ್ದೇ ಇರೋದಕ್ಕಿಂತ ಇದು ಎಷ್ಟೋ ಬೆಟರ್ ಅಂತ ಅನ್ಕೊಂಡು ನಿಟ್ಟುಸಿರು ಬಿಡಬೇಕು ಅಷ್ಟೇ. ಸೊ ನೋಡೋಣ, ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಆಗೋವರೆಗೂ ಗ್ಯಾರಂಟಿ ಇಲ್ಲ, ವೇಟ್ ಮಾಡಿ ನೋಡೋಣ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೇನಾದ್ರು ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಹಾಗೆ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.